ಮಗನ್ನ ಅಟ್ಟಾಡ್ಸ್ಕೊಂಡು ಹೊಡಿತೀನಿ. ಹೆಚ್ಚಬೋದು ತೆಗೆದು.
ಚಂದ್ರಿಕೆ ಹಾಕಿ ಈಗ ವಾಪಸ್ ಬಿಟ್ಟು ಬರ್ತೀಯಾ?
ಹ್ಞೂ, ನಮ್ಮ ಮನೆಗೆ ಹೋಗಿ ನಾ ಹೆಚ್ಚಿಲ್ಲಪ್ಪ ಮತ್ತು ಹಾಕಿದೆ ಅಂದ.
ಅಲ್ಲ, ಅಲ್ಲೇ ಹಾಕ್ಸ್ಕೊಂಡ್ ಇದನ್ನ ಹಂಗೆ ಇದು ಮಾಡಿಸ್ಕೊಂಡ್ ತಗೊಂಬರ್ತಿರ್ತಾನೆ. ಇಲ್ಲಿ ಬಂದು ನೋಡಿ ಕಾಯಿ ಆಗಿತ್ತಂದ್ರೆ ಅವನಿಗೆ ಹೊಡಿತೀನಿ ಅಂತೆ.
ಹಣ್ಣಾಗೈತಿಲ್ಲಕ್ಕ?
ಬಾ ಇತ್ಲ. ಭಾರಿ ಇಷ್ಟ ನನಗೆ ಕಲ್ಲಂಗಡಿ ಹಣ್ಣು ಅಂದರೆ. ಯಾವ ಹಣ್ಣಾದ್ರೂ ಅಷ್ಟು ಇಷ್ಟಪಡ್ತೀನಲ್ಲ.
ನಾಂತಾಗ ಎಷ್ಟು ಬಂದವು, ಲೋಡ್ ಗಂಟ್ಲೆ ಬಂದವು.
ಹ್ಞೂ, ಹೆಚ್ಚು ಗಡ ಗಡ ಯಪ್ಪ, ಮನೆಗೆ ಹೋಗ್ಬೇಕು.
ತಡಿ ಅಕ್ಕ.
ನಿನಗೆ ಕೊಡ್ತೀವಂತ ಹೇಳಿದ್ವಿ ನಾವು.
ಕೊಳ್ಳಿಲ್ಲ ಅಂದ್ರೆ ನಾನು ತಿಂದು ಹೋಗ್ತೀನಿ. ನಾನು ಹಂಗೆ ಹೋಗಿದ್ದೆ, ಹೆಚ್ಚದ್ ನೋಡಿ ಬಂದೀಗ ಗೊತ್ತಾ?
ಅದಾ, ನಾ ಕರೆದಿದ್ದು ಅದಕ್ಕೆ ನಿನಗೆ. ಎಲ್ಲಿಸ್ಕೊಂಬಂದೆ ಅದು ಕಂದ್ಲಿ?
ಓ.
Wow, oh my god.
ಹ್ಞೂ, ಓಪನ್ ಆತ, ಕುಡಿ.
ಹಾಗೆ ಕುಡಿಯೋಕೆ ಬರಲ್ಲ ಕಣಪ್ಪಿ,
ಹಂಗೆ ಕುಡಿಬೇಕು ಎಳ್ನೀರ್ಕ.
ಬರಲ್ಲ.
ಹ್ಞೂ,
ಇದ್ರಾಗಾರ ಹಾಕ್ಬೇಕು,
ಯಾರಾಗ
ಲೋಟ ತರಬೇಕು
ದೊಡ್ಡ ತುಂಬ.
ದೊಡ್ಡದು. ಹ್ಞೂ, ದೊಡ್ಡದು ಅಂದರೆ
ಕಾಂತಣ್ಣವ್ರ ಮನೆಯವ್ರು.
ಯೂಟ್ಯೂಬ್ ಚಾನಲ್ ಕಣಪ್ಪಿ ಇದು.
ಹ್ಞೂ, ಹೌದಾ?
ಹಾಂ,
ನನ್ನ ಮುಖ ಹಿಡ್ದಿತ್ತಾನೆ. ಹ್ಞೂ ಹ್ಞೂ
ಕಾಯಿ ಒಳಗೆ ಬಾಗ್ಲಿಗೆ ಬೆಳಕು ತೆಗ್ದೀಯ.
ಹ್ಞೂ.
ಹ್ಞೂ, ಅದು ಒಂದೊಂದು ಹನಿನೂ ಇಂಪಾರ್ಟೆಂಟು, ಚೆಲ್ಲಬಾರ್ದಂಗೆ.
ಬೇಗ ನೀರು ಭಾಳ. ಹೌದಾ?
ಹಾಂ, ಕಾವೇರಿ ನೀರು ಥರ ಅದು, ಕಾವೇರಿ ನೀರೇ ಥರ ಅಲ್ಲ.
ಹ್ಞೂ,
ಇಲ್ಲಿ ಎಷ್ಟು ಇಷ್ಟು ನೀರು ಎಷ್ಟು ರೂಪಾಯಿ?
ತಗೋ ಕುಡಿ. ನಲ್ವತ್ತು.
ನಲ್ವತ್ತು ರೂಪಾಯಿ. ಬಾರಪ್ಪಿ, ಚೆನ್ನಾಗೈತೆ.
ಚೆನ್ನಾಗದವ, ಕುಡಿ.
ಹೀಟು ಭಾಳ.
ಹ್ಞೂ
ಹೀಟ್ ಆಗಿರೋದಕ್ಕೆ ಎಳ್ನೀರು ತರಿಸ್ಕೊಂಡಿರೋದು.
ಐಸ್ ಕ್ರೀಮ್ ತಿನ್ಬೇಕು ಈಟಾದ್ರೆ ತಣ್ಣಗಿರ್ತೈತಿಲ್ಲ.
ತಣ್ಣಗಿರ್ತೈತಿ, ಆದರೂ ಅದು ಹೀಟ್ ಆಕತ್ತೇನಪ್ಪ ಐಸ್ ಕ್ರೀಮ್.
ಹೌದಾ?
ಹ್ಞೂ
ನಂಗೂ ಗೊತ್ತಿಲ್ಲ, ಅಲ್ಲಿವರೆಗೆ ಓದಿಲ್ಲ ನಾವು.
ಏನೋ ಗೊತ್ತಿಲ್ಲ. ಕಮೆಂಟ್ ಹಾಕ್ತಾರೆ ಬಿಡು.
ಹ್ಞೂ ಎಲ್ಲರೂ ಕಮೆಂಟ್ ಹಾಕ್ರಿ, ಐಸ್ ಕ್ರೀಮ್ ತಿನ್ನಿರಿ ಹೀಟಿಗೆ ಒಳ್ಳೇದ ಕೆಟ್ಟದ ಅಂತೇಳಿ.
ಮೋಸ್ಟ್ಲಿ ತಿನ್ನಬಾರ್ದು ಅನಿಸುತ್ತೆ.
ತಣ್ಣಗಿರ್ತೈತಲ್ಲ ಬಿ,
ತಣ್ಣಗೆ ಹಾಕತ್ತ ಆ ಕ್ಷಣಕ್ಕೆ, ಆ ಕ್ಷಣಕ್ಕೆ ತಣ್ಣಗೆ ಹಾಕತ್ತೆ, ಆಮೇಲೆ ಹೀಟು ಅಂತ ಅನಿಸ್ತತೇನೋ ಅಂತ.
ಕಾಮೆಂಟ್ ಒಳಗೆ ತಿಳಿಸ್ತಾರ್ತ. ಚೆನ್ನಾಗೈತೆ.
ಹ್ಞೂ
ಸೈಡ್ ಎತ್ಕೊಂಡು
ಗಂಜಿ ಇರ್ತತೋ ಇಲ್ಲ.
ನಿಂಗೆ ಇಷ್ಟ ಅಲ್ಲ, ಅದಕ್ಕೆ ಹೊಡೆದು ನೋಡೋಣ ಟ್ರೈ ಮಾಡೋಣ ಅಂತ ಮತ್ತು ಅಲ್ಲೇ ಹೋಗ್ತದೆ. ಇದ್ದರೆ ನಿನ್ನ ಲಕ್ಕಿ.
ಆಯಿತಾ?
ಇಲ್ಲ, ಭಾಳ ಫುಲ್ ಇದೈತಿ ಐತಿ.
ಇಲ್ಲ, ಚೆನ್ನಾಗಿರ್ತತಲ್ಲ.
ಹ್ಞೂ
ಎಷ್ಟು ಬರ್ತೈತೆ ಅಷ್ಟು ತೆಗಿ ನೋಡೋಣ.
ಅದೇನು ತೆಗಿಯೋಕೆ ಬೆಣ್ಣಿನ?
ಬೆಣ್ಣೆ ಆದರೆ ತೆಗಿತಾರ.
ಹ್ಞೂ
ತಿನ್ನು ನೀನು.
ಕಾಣೋದಿಲ್ಲ ಕಾಣೋದಿಲ್ಲ
ಹ್ಞೂ ಕಾಣ್ತತಿ.
ಕಾಣ್ತೈತಿಲ್ಲ.
ಒಂದು ಒಂದೆರಡು ದಿನ ಬಾಚ್ಕೊಂಡ್ಲದಕ್ಕೆ ನೀಟಾಗಿ ಗಂಟು ಗಂಟು ಆದಂಗೆ ಆಗ್ಯಾವ ಕೂದಲು.
ಎಲ್ಲ ಕೂದ್ಲಕ್ಕೆ ಹಂಗೆ ಸಿಕ್ಕಂತೈತಿ.
ಅದೇ ಮತ್ತೆ ಎಷ್ಟು ಗಂಟಾಗ್ಯಾವ ನೋಡು ಕೂದಲು ಬಾಚ್ಕೊಂಡ್ಲದಕ್ಕೆ. ನೀನು ಕೊಳ್ಳಿಗೆ ಹಾಕೊಂಡಿರೋ ಸರದ ಬಗ್ಗೆ ಯಾರೋ ಒಬ್ರು ಕೇಳಿದ್ರು ಕಣಪ್ಪ.
ನೀನು
ಆ ಸರ ಚೆನ್ನಾಗೈತಿ ತೋರಿಸ್ರಿ ಅಂತ.
ಯಾವುದು?
ಅದೇ ಕಪ್ಪೋದೇ ಇರಬೇಕು, ಡಾಲರ್ ಇರೋದು ಅದಕ್ಕೆ ತಾನೇ.
ಹ್ಞೂ, ನಮ್ಮ ಮನೆ ಫೇವ್ರೇಟ್ ಡಾಲರ್ ಅನ್ಬೇಕಲ್ಲಿ. ಅಚ್ಚಿನೂ ಅದನ್ನೇ ಹಾಕಿಸ್ಕೊಂಡಾರು, ಕೊಳ್ಳಾಗ ಅದನ್ನ ಹಾಕಿಸ್ಕೊಂಡಾರು.
ತೋರ್ಸಂತಿ ತಡಿ ಎಲ್ಲ ಎಷ್ಟು ಫೇವ್ರೆಟ್ ನಿನಗೆ ಅಂತ. ತಗೋ ಜಡೆ ಬೆಂಡ. ಹ್ಞೂ, ಕೂದಲು ಉದುರ್ತಾವಪ್ಪ, ಏನು ಮಾಡೋಣ.
ಕೊರಳೊಳಗೆ ಹಾಕ್ಕೊಂಡಿರೋದು ಡಾಲರ್ ಚೆನ್ನಾಗೈತಿ ತೋರಿಸ್ರಿ ಅಂದಿದ್ರು. ಇದೇನು ಡಾಲರಪ್ಪಿ?
ಕೊಡಲಿ.
ಕೊಡಲಿ. ಕೊಡ್ಲಿ ಮೇಲೆ ಯಾಕಷ್ಟು ಪ್ರೀತಿ?
ಅದು ಫಸ್ಟಿಂದಾನು ಇದ್ದಿದ್ದು, ನಿನಗಿಂತ ಮುಂಚೆ ಅದ್ರ ಮೇಲೆ ಹೋಗಿದ್ದು.
ನನಗಿಂತ ಮುಂಚೆ ಅದ್ರ ಮೇಲೆಲ್ಲ ಹೋಗಿತ್ತ?
ಹ್ಞೂ, ನಾ ಸಣ್ಣನಿದ್ದೆ ಇನ್ನು.
ಮೈ ಮೇಲೆ ಹಚ್ಚೆ ಎಲ್ಲ ವಹಿಸ್ಕೊಂಡು
ಹ್ಞೂ.
ತೋರಿಸು. ಕೊಳ್ಳಗೂ ಕೊಡಲಿ ಡಾಲರು, ಮೈ ಮೇಲೆ ಹಚ್ಚೆನೂ ಕೊಡಲಿ ಡಾಲರು, ಅಷ್ಟೊಂದು ಪ್ರೀತಿ ಕೊಡಲಿ ಮೇಲೆ.
ಹ್ಞೂ ಕಂತ.
ಹ್ಞೂ, ಸೂಪರ್.
ಈ ಕಡೆ.
ಈ ಕಡೆ ಇದು ಕೆ ಎಸ್ ಅಂತ ಹಾಕ್ಸ್ಕೊಂಡಿದ್ದು ಅಲ್ಲ?
ಹ್ಞೂ.
ಹ್ಞೂ, ಚೆನ್ನಾಗಿ. ಬಾ ಹೋಗೋಣ.
ಹ್ಞೂ.
ಡ್ರೆಸ್ಸು ಚೇಂಜ್ ಮಾಡಿಬಿಟ್ಟು ಡ್ರೆಸ್ಸು ಚೇಂಜ್ ಮಾಡಿಬಿಟ್ಟು.
ಹ್ಞೂ. ಹ್ಞೂ, ಮತ್ತು ಹೊಸ ಅಂಗಿ ಪ್ಯಾಂಟ್ ಉಡ್ಸ್ಕೊ ಬಂದು ಇದನ್ನ ಕಸ ಹೊಡಿ ಅಂತ ಹಚ್ಚಿದೆಲ್ಲವ.
ನಾನು ಹಚ್ಚಿದ್ನ, ನೀನು ಹೊಡಿತದೀಯ?
ಹ್ಞೂ.
ಹಾಂ.
ಬೆಳಗ್ಗೆ ಹೇಳಿಲ್ಲ, ಮಧ್ಯಾಹ್ನ ಮೇಲೆ ಕ್ಲೀನ್ ಮಾಡೋಕ್ಕಂತ ಹೇಳಿ.
ಹ್ಞೂ.
ಗೊತ್ತಾಗೋದಲ್ಲ ಹೊಸ್ತೆ.
ನೀನು ಬಿಸಿಲು ಆಗತಿ, ನೆಳ್ಳಗಾದ್ರೆ ಪಡ್ಕತಿ.
ಹ್ಞೂ, ಇಲ್ಲ ಉರಿಯೋ ಬಿಸ್ಲಾಗ ಈ ಆರ್ ಸಿ ಸಿ ಕಾದಿದ್ದು ಮುಕ್ಕಳೆಲ್ಲ ಸುಟ್ಟೋಕತಿ, ಬಂದ್ ಮಾಡ್ರಪ್ಪ.
ಏನು ಸುಟ್ಟೋಕತಿ?
ಮುಕ್ಕಳೆ ಬಗ್ಗೆ ಬಗ್ಗೆ ಸಾಕಾತು. ಇದು ಪರ್ಕಿ ಅದಕ್ಕೆ ಕುತ್ಕೊಂಡ ಹೊಡ್ಯಾಕತ್ತಿದೆ. ಇನ್ನೂ ಬಿಡಬಾರ್ದು ನೀರು. ಮಳೆಗಾಲ ಟೈಮ್ ಮಡ್ಡಿ ಕಲ್ಸಿರ್ತೀವಲ್ಲ, ನೀರು ಅಲ್ಲಲ್ಲೇ ನಿಂತ್ಬಿಟ್ರೆ ಆರ್ ಸಿ ಸಿ ಕೊಡ್ತಾ.
ಹ್ಞೂ ಹ್ಞೂ
ಅದಕ್ಕೆ ಕ್ಲೀನಾಗಿ ಕೆರ್ಕೊಂಡು ಪರ್ಕೆ ಹೊಡೆದು ತುಂಬ ಹಾಕಬೇಕು. ಧೂಳ ನೋಡ್ತಲ್ಲ ಅದು. ಇದೊಂದಿಷ್ಟು ಹೊಡೆದು ತುಂಬಾಕಿ ಒಂದು ಸಲ ಆರ್ ಸಿ ಸಿ ತೊಳೆದ್ಬಿಟ್ರೆ ಮನ್ಯಾಗ ಧೂಳ ಮುಕ್ಕಾಲು ಪರ್ಸೆಂಟ್ ಕಮ್ಮಿ ಆಕತಿ ನೋಡು.
ಹ್ಞೂ ಹ್ಞೂ ಹ್ಞೂ. ಇಷ್ಟು ಕತ್ಲಲ್ಲಿ ಕೆಲಸ ಮಾಡಬೇಕಾ?
ತಂಪೊತ್ನಾಗ ಕೆಲಸ ಮಾಡೋದು ಇರ್ತೈತಿ, ಬಿಸ್ಲೊತ್ನಾಗ ಮಾಡೋಕ್ಕಾಗಲ್ಲ.
ಹ್ಞೂ, ಹಂಗೆ
ಹ್ಞೂ, ಏನೋ ಅಲ್ಲಿ ಬಗ್ಲಾಗ ಕರೆಂಟ್ ಇದ್ದೆ ರಾತ್ರಿ ಓಣಿ ಕಾಂಕ್ರೀಟ್ ಒಬ್ಬನೇ ಕಲ್ಸಿಕ್ಕೆ ಬಿಡ್ತಿದ್ದೆ.
ಹಾಕೆಂತ ಬಿಡು ನೀನು. ಇಲ್ಲಿಗೆ ವೈಟ್ ವಾಶ್ ಹೊಡ್ದಾರ, ಕಲರ್ ಬಣ್ಣ ಹೊಡ್ದಾರ?
ವೈಟು.
ಕಲರ್ ಥರ ಕಾಣಿಸ್ತತ್ತಲ್ಲ, ಅದಕ್ಕೆ ಕೇಳಿದೆ.
ಹೌದಾ?
ಅಂದರೆ ಅವ್ರ ಗೋಡಿದು ಇಲ್ಲಿಗೆ ಶೈನಿಂಗ್ ಹೊಡಿತೈತಲ್ಲ.
ಹ್ಞೂ.
ಸಿಂಗಲ್ ಗಾಡಿ ಡಬಲ್ ಡ್ರೈವರ್ ಆದಂಗೆ ಆಗೈತೆ ನಮ್ಮ ಮನೆ.
ಹೌದಲ್ಲ?
ಹ್ಞೂ, ಮುಂದ್ಗಡೆ ಬೆಳಕು ತೋರಿಸಿ, ಅವ್ರು ಬೆಳಕೈತೆ, ನಮ್ಮ ಮನೆ ಹಂಗೆ ತೋರಿಸುತ್ತೆ.
ಹಾಂ, ಮುಂದ್ಗಡೆ ಲೈಟಲ್ಲ. ಅವ್ರ ಮನೆಯೂ ಒಂದಿನ ತೋರಿಸ್ಬೇಕು, ನೋಡೋಣ ಯಾವಾಗ ಆಗುತ್ತೋ ವಿಡಿಯೋ ಮಾಡಿ. ಐಬಣ್ಣವ್ರ ಮನೆ ಲೈಟಿಂಗ್ಸ್ ಹಾಕ್ಯಾರ ನೋಡು. Dancing light, dancing light,
ಡ್ಯಾನ್ಸಿಂಗಿನ ಆಡಿನ್ಗ
ಡ್ಯಾನ್ಸಿಂಗಿ ನಾವು ಡ್ಯಾನ್ಸಿಂಗ್ ಲೈಟ್ ಹಾಕ್ಯಾರ ನೋಡು. ನಮ್ಮ ಗೋಡೆ ವೈಟ್ ವಾಶ್ ಹೊಡ್ದೀವಿ ಅನ್ನೋ ಥರ ಕಾಣ್ತೈತಾ? ಏನೋ ಕಲರ್ ಬಣ್ಣ ಹೊಡ್ದೀವಿ ಅನ್ಸ್ತೈತೆ ತಾನೆ?
ಲೈಟಿಂಗ್ ಹಿಡಿತೀವಿ, ಲೈಟಿಂಗ್ ಬೆಳಕು ಕಡ್ಡಿ ನೋಡಿ, ಕಡ್ಡಿ ಕಲಿಸ್ಕೊಂಡು ಬಿಡ್ತಾವಲ್ಲ.
ಲೈಟಿನ ಬೆಳಕಿಗೆ ಹಂಗೆ ಕಾಣ್ತೈತೆ. ಹ್ಞೂ
ಹೌದಾ? ಅದು ಹಂಗೆ ಸೆಟ್ ಆಗ್ಬಿಡ್ತೈತಿ.
ಹ್ಞೂ
ಆಫೀಸ್ ಹಂಗೆ ಕೆಡ್ಡ ಹಾಕೊಂಬಿಡ್ತೀವಿ. ನೀರು ನಿಲ್ಲಲ್ಲ ಅಲ್ಲಿ, ಹೋಲ್ ಬಿಟ್ಟವಲ್ಲ ಜಲ್ ಅಂತ ಬಸ್ತೈತಿ.
ಹ್ಞೂ ಹ್ಞೂ
ಬಟ್ ಇಲ್ಲಿ ಕೆಲಸ ಮಾಡಿದ್ದೆ, ಇಲ್ಲ ಕೈ ಕಲ್ ತಗೊಂಬೋದದ.
ಹ್ಞೂ ಇಹಿ ಕಿಸ್ಬಿಟ್ಟು.
ಇಲ್ಲಿ ಒಂದು ಕಂಬ ಇಟ್ಕೋಬೇಕು, ಮೇಲೆ ಒಂದು ಕಂಬ ಇಟ್ಕೋಬೇಕು.
ಹ್ಞೂ ಏ ನೀರು ತೋರ್ಸತಿ.
ಬಿಡು, ಜಾಸ್ತಿ ವೇಸ್ಟ್ ಮಾಡಬೇಡ. ಒಬ್ಬರು ಕಮೆಂಟ್ ಹಾಕಿದ್ರು, ಏನು ಗೊತ್ತಾ, ನಾವು ಮೂರು ಮೆಟ್ಲು ಮಾಡಿವಲ್ಲ, ಅದು ಅವ್ರ ಕಡೆ ಹೆಂಗಂತೆ ಎರಡು ಮೆಟ್ಲು ಮಾಡೋ ಥರ ಹೇಳಿದ್ದವರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಳಗೆ ಇಡ್ತೀವಲ್ಲ ನಾವು, ಆ ಹೆಜ್ಜೆ ಲಾಭ ಬರಬೇಕು ಅಂತ ಅವ್ರು ಹೇಳ್ತಾ ಇರೋದು.
ಹ್ಞೂ
ನಾವು ನೀನು ಮಾಡಿಯಲ್ಲ ಅದು ನಷ್ಟ ಬರೋ ಥರ ಐತಲ್ಲ, ಅವ್ರ ಕಡೆ ಹಂಗೈತಿ, ನಾ ನಿಮ್ಮ ಕಡೆ ಹೆಂಗೈತಿ ಅಂತ ಕೇಳ್ಯಾರ ಅವರು.
ನಾವು ಎಲ್ಲೇ ಯಾವುದೇ ಬಿಲ್ಡಿಂಗ್ ಕೆಲಸ ಮಾಡಲಿ, ಮೆಟ್ಲು ಲೆಕ್ಕ, ಒಳಗೆ ಕಾಲಿಡೋದಲ್ಲ.
ಹ್ಞೂ ಹ್ಞೂ
ಸಮ ಸಂಖ್ಯೆ ಇರಬಾರ್ದು ಮೆಟ್ಲು, ಬೆಸ ಸಂಖ್ಯೆ ಇರಬೇಕು.
ಅಂದರೆ ಹ್ಞೂ ಹ್ಞೂ ಹ್ಞೂ
ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು ಹಿಂಗೆ ನಮ್ಮ ಕಡೆ.
ನಮ್ಮ ಕಡೆ.
ಈಗ ಮೂರು ಮೆಟ್ಲು ಮಾಡೀನಿ ನಾನು.
ಹ್ಞೂ
ಫಸ್ಟ್ನೇ ಮೆಟ್ಲು ಲಾಭ, ಎರಡನೇ ಮೆಟ್ಲು ನಷ್ಟ, ಮೂರನೇ ಮೆಟ್ಲು ಲಾಭ.
ಹ್ಞೂ ಹ್ಞೂ ಹ್ಞೂ
ಅದೇ ಲೆಕ್ಕ ನಮ್ಮ ಕಡೆ. ಎಲ್ಲ ಬಿಲ್ಡಿಂಗು ಅಷ್ಟೇ ನಮ್ಮದು.
ಅದನ್ನು ಭಾಳ ಜನ ಕೇಳಿದರು. ಮೊನ್ನೆ ನಾನು ಮೆಟ್ಲು ಮಾಡ್ದಾಗ ತೋರಿಸಿದ್ನಲ್ಲ, ಅವಾಗಿಂದನೇ ಕೇಳಿದರು.
ಹ್ಞೂ
ಮತ್ತು ನಿನ್ನೆ ಒಂದು ವಿಡಿಯೋ ಹಾಕಿದ್ನಲ್ಲ, ಅದಕ್ಕೂ ಕೇಳಿದರು.
ಇಲ್ಲ ಇಲ್ಲ, ಮೆಟ್ಲು ಲೆಕ್ಕ.
ಅದು ಅವ್ರ ಕಡೆ ಹೆಂಗಂತೆ, ಫಸ್ಟು ಫಸ್ಟ್ನೇ ಮೆಟ್ಲಿಗೆ ಬಲ್ಗಲ್ ಬಲ್ಗಾಲು ಇಡಬೇಕು, ಎರಡನೇ ಮೆಟ್ಲಿಗೆ ಎಡಗಾಲು ಇಡಬೇಕು, ಮೂರನೇ ಹೆಜ್ಜೆ ಒಳಗೆ ಬರೋದು ಲಾಭ ಇರಬೇಕು ಅಂತ ಹೇಳಿದ್ದವರು.
ಹ್ಞೂ ಹ್ಞೂ ನಮ್ಮ ಕಡೆ ಹಂಗಲ್ಲ, ಮೆಟ್ಲದಷ್ಟೇ ನಮ್ಮದು ಲೆಕ್ಕ.
ಹ್ಞೂ
ಮೆಟ್ಲು ಯಾವಾಗಿದ್ದರೂ ಸಮ ಸಂಖ್ಯೆಗಿರಬಾರ್ದು. ಸಮ ಸಂಖ್ಯೆ ಅಂದರೆ ಎರಡು, ನಾಲ್ಕು, ಆರು, ಎಂಟು, ಹತ್ತು ಹಿಂಗೆ ಬರ್ತೈತಿ.
ಹ್ಞೂ ಹ್ಞೂ
ಬೆಸ ಸಂಖ್ಯೆ ಆದರೆ ಒಂದು, ಮೂರು, ಐದು ಹಿಂಗೆ.
ಹ್ಞೂ ಈ ಟೆರ್ಕೆಸ್ ಮೆಟ್ಲು ಮಾಡಿಯಲ್ಲ ಅವು
ಎಣ್ಸಿ ಅವನ್ನ, ಅದು ಬೆಸ ಸಂಖ್ಯೆನ ಬಂದಿರೋದು.
ಎಣ್ಸಿಲ್ಲ. ಬೆಸ ಸಂಖ್ಯೆ, ಅದು ಬೆಸ ಸಂಖ್ಯೆ ಇರಬೇಕು, ಇದು ಬೆಸ ಸಂಖ್ಯೆ ಇರಬೇಕು.
ಹ್ಞೂ ಹ್ಞೂ ಅದು ಬೆಸ ಸಂಖ್ಯೆನೇ. ಮೆಟ್ಲು ಸಮ ಸಂಖ್ಯೆ ಇರಬಾರ್ದು.
ಹ್ಞೂ
ನಾವು ಇದನ್ನು ನನ್ನ ಮನೆ ಅಂತಲ್ಲ, ನಾನು ಎಂಟು ಒಂಬತ್ತು ವರ್ಷ ಆತಲ್ಲ ನಾನು ಗಾರೆ ಕೆಲಸ ಮಾಡಕತ್ತು.
ಹ್ಞೂ ಹ್ಞೂ
ಅವಾಗಿಂದನೂ ನಾನು ಮಾ ಯಾವುದೇ ಇದು ಆಗಲಿ ಇದು ಬೆಸ ಸಂಖ್ಯೆನ ಮೆಟ್ಲು ಮಾಡ್ತಾಯಿರೋದು.
ಹ್ಞೂ
ಒಳಗೆ ನಾವು ಒಳಗೆ ಹೋಗ್ತೀವಲ್ಲ ಅದು ಲೆಕ್ಕಲ್ಲ.
ಹ್ಞೂ
ಲಾಸ್ಟ್ನೇ ಹೆಜ್ಜೆ ನಾವು ಈಗ ಫಸ್ಟ್ನೇ ಹೆಜ್ಜೆ ಬಲಗಾಲು ಇಡ್ಬೇಕಾ, ಬಲಗಾಲು ಇಟ್ಟರೆ ನೆಕ್ಸ್ಟ್ ಎಡಗಾಲು ಇಡ್ಬೇಕಂದ್ರೆ ನಷ್ಟಕ್ಕೆ, ಮತ್ತು ನೆಕ್ಸ್ಟ್ನೇದು ಇದು ಲಾಭಕ್ಕೆ ಬಲಗಾಲೆ.
ಹ್ಞೂ ಹ್ಞೂ ಲಾಭ.
ಮತ್ತು ನಾವು ಎಂಟ್ರೆನ್ಸ್ ಒಳಗೆ ಇಡ್ತೇವೆ ಅಂದ್ರೆ ಎಡಗಾಲೆ ಇಡ್ಬೇಕಾಕತಿ ಆಮೇಲೆ.
ಅದೇ ಅದು ನಷ್ಟ ಬರ್ತೈತಿ ಅಂತ ಅವ್ರು ಹೇಳ್ತಾ ಇರೋದು ಅವ್ರ ಪ್ರಕಾರ.
ಅದು ನಮ್ಗೆ ನಮ್ಮ ಕಡೆ ಅದು ಲೆಕ್ಕಿಲ್ಲ.
ಹಾಂ
ಅದೇ ಲಾಭ ನಷ್ಟ ಲಾಭ.
ಅಂದರೆ ನಾವು ಒಳಗಿಂದ ಫಸ್ಟ್ನೇ ಹೆಜ್ಜೆ ಮೆಟ್ಲು ಮೇಲೆ ಇಡ್ತೀವಲ್ಲ, ಲಾಭ,
ಹ್ಞೂ ಎರಡನೇದ್ದು ನಷ್ಟ, ಮೂರನೇದ್ದು ಲಾಭ.
ನಷ್ಟ, ಮೂರನೇದು ಲಾಭ.
ಲಾಭ ತುಳಿದೆ ಒಳಗೆ ಹೋಗೋದು.
ಹಾಂ, ಒಳಗಿಂದ ಲೆಕ್ಕ ಮಾಡಿ ನಾವು ಇಡೋದು, ಅವರು ಹಿಂಗೆ ಹೊರಗಿಂದ ಇದು ಮಾಡಿ ಅವರು ಹೇಳ್ಯಾರೆ.
ಹ್ಞೂ ಇಲ್ಲಿ ನಾಲ್ಕು ಅಪ್ಟೇರ್ ಒಂದು ಬಿಲ್ಡಿಂಗ್ ಮಾಡಿದೆ ಗೊತ್ತಾ ನ್ಯಾಮತಿಲಿ, ವೀರೇಶ್ ಬುಕ್ ಹೌಸ್ ಅಂತ ಹೇಳಿ.
ಅಂದರೆ ಹ್ಞೂ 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 ಹಾಂ
ಅವರು ಫುಲ್ಲು ಲಿಂಗಾಯತ್ರಿ ಅವರು.
ಹ್ಞೂ
ಮೆಟ್ಲು ಸಂಬಂಧ ಅವರು ಅಲ್ಲಿ ಇಲ್ಲಿ ಆ ಮಠ ಈ ಮಠ ಸ್ವಾಮಿಯವ್ರನ್ನೆಲ್ಲ ಕರೆ ಕಳ್ಸ್ಕೊಂಡು ಅವ್ರು ಇದು ಮಾಡಿದ್ದು.
ಹ್ಞೂ
ಮೂರು ಫಸ್ಟಿಗೆ ಎಂಟ್ರೆನ್ಸಿಗೆ ಮೂರು ಮೆಟ್ಲು ಮಾಡಿಸಿದ್ದವರು.
ಹ್ಞೂ ಹ್ಞೂ
ಜಾ ಪ್ಲೇಸ್ ಇತ್ತು, ಐದು ಮಾಡೋಣ ಅಂತ ಅಂದರು.
ಹ್ಞೂ
ಬೇಡ ಮೂರೇ ಸಾಕು, ಈ ಪ್ಲೇಸ್ ಇರಬೇಕು ಅಂತ ಹೇಳಿ, ಗಾಡಿ ಪಾರ್ಕಿಂಗ್ ಎಲ್ಲ ಬೇಕು ಅಂತ ಹೇಳಿ ಮೂರೇ ಮೆಟ್ಲು.
ಹ್ಞೂ
ಲಾಭ ನಷ್ಟ ಲಾಭ ಹಿಂಗೆ.
ಹ್ಞೂ ಅದೇ ಭಾಳ ಜನ ಕೇಳಿದ್ರು ಅದ್ರ ಬಗ್ಗೆ, ಅಣ್ಣನ ಹತ್ರ ಹೇಳಿಸ್ರಿ ಹೇಳಿಸ್ರಿ ಅಂತ.
ಹ್ಞೂ ನಮ್ದು ಅದೇ. ಅದು ಒಳಗೆ ನಾವು ಲಾಭ ತುಳ್ಕೊಂಡೇ ಒಳಗೆ ಹೋಗೋದು.
ಅದಕ್ಕೆ ಹಾಂ, ವಿಡಿಯೋನ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ.
ಅದು ಬರೋದು ಹಂಗಪ್ಪಿ. ಫಸ್ಟ್ನೇದ್ದು ಲಾಭ ಹೆಜ್ಜಿಟ್ಟಿದ್ದು, ಎರಡನೇ ಮೆಟ್ಲು ನಷ್ಟ, ಮೂರನೇ ಮೆಟ್ಲು ಲಾಭ.
ಹ್ಞೂ ಹ್ಞೂ
ಲಾಭ ತುಳ್ಕೊಂಡು ನಾನು ಒಳಗೆ ಎಂಟ್ರಿ ಕೊಡೋದು.
ಹ್ಞೂ
ಹಂಗೆ ನಮ್ಮ ಕಡೆ. ಅವ್ರ ಕಡೆ ಹೆಂಗಂತ ಅಂದ್ರೆ ಕೆಲವೊಬ್ರ ಕಡೆ ಕೆಲವೊಂದು ಪದ್ಧತಿ ಇರ್ತೈತಿ.
ಹ್ಞೂ ವಿಡಿಯೋನ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ.
ಹ್ಞೂ
ಎಲ್ಲ ಒಳ್ಳೊಳ್ಳೆ ಕಮೆಂಟು ಹಾಕ್ತಾರೆ.
ಹ್ಞೂ
ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ?
ಏನು ಹೇಳೋದು ನಮ್ಮ ಕಡೆಯಿಂದ ಏನು ಹೇಳಕ್ಕಂದ್ರೆ, ಡೈಲಿ ವಿಡಿಯೋ ನೋಡೋರಿಗೆ
ಹ್ಞೂ
ಖುಷಿ ಆಕತಿ.
ಹ್ಞೂ
ಅಂದ್ರೆ ಕೆಲವೊಬ್ರು ಬ್ಯಾಡ್ ಕಮೆಂಟ್ ಹಾಕಿದಾಗ ಒಂಥರ ಆಕತಿ. ಅದ್ರ ಬಗ್ಗೆ ಟೆನ್ಷನ್ ತಗೊಳೋದು ಬಿಟ್ಟೆ ಈಗ.
ಹ್ಞೂ ಹ್ಞೂ
ಯಾಕೊತ್ತಾ, ನಾಲ್ಕು ಜನ ಇದ್ರೆ ನಾಲ್ಕು ಥರನೇ ಮಾತಾಡೋದು.
ಹ್ಞೂ
ಅಲ್ಲಿ ಮೂವರು ಒಂಥರ ಮಾತಾಡಿದ್ರೆ ಒಬ್ಬನಾದರೂ ಚೇಂಜ್ ಮಾತಾಡೋನು ಇದ್ದೇ ಇರ್ತಾನೆ.
ಹ್ಞೂ
ಅದಕ್ಕೆ ಟೆನ್ಷನ್ನ ತಗೊಳಂಗಿಲ್ಲ. ನನ್ನ ಮನಸ್ಸು ನನ್ನ ಇಷ್ಟ, ನಾವು ಹೆಂಗೆ ಜೀವನ ಮಾಡ್ಬೇಕು ಹಂಗೆ ಅಂತ ಹೇಳಿ ನೋಡಿ ನೋಡಿ ಖುಷಿ ಪಡ್ತಾರಲ್ಲ, ನನಗೂ ಭಾಳ ಖುಷಿ ಆಕತಿ ಅವ್ರ ಕಾಮೆಂಟೆಲ್ಲ ನೀನು ಓದಿ ಹೇಳಿದಾಗ.
ಹ್ಞೂ ಹ್ಞೂ
ಆಮೇಲೆ ಅವರೆಲ್ಲ ನನ್ನ ಬಗ್ಗೆ ಕೇಳಿದಾಗೆಲ್ಲ ಖುಷಿ ಆಕತಿ. ಕೆಲವೊಬ್ಬರು ಹೊರಗೆ ಸಿಕ್ಕಿದಾಗ ಅವರೇ ನಮ್ಗೆ ಗೊತ್ತಿರಲ್ಲಪ್ಪಿ, ಅವರೇ ಸಿಕ್ಕಿ ಮಾತಾಡ್ಸ್ದಾಗ ನನಗೆ ಭಾಳ ಖುಷಿ ಆಕತಿ ಅವ್ರು ನೋಡಿ.
ಹ್ಞೂ ಹ್ಞೂ
ಅಷ್ಟೇ.
ಅಷ್ಟೇ.
ಹ್ಞೂ
ಹೇಳು, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ ಮಾಡಿರಿ.
ಹ್ಞೂ, ಸಬ್ಸ್ಕ್ರೈಬು <laughs> ಬಾಯ್ ಮಾಡಿ.
ಬಾಯ್. ಇಲ್ಲಿ
ಇಲ್ಲಿ ಓತು.
ನಮ್ಮ ಮನೆಗೆ ಇಲ್ಲಿದೊಂದು ಕಾಟ.
ಹ್ಞೂ
ಆ ಮನ್ಯಾಗ ಒಂದೆರಡು ಒಯ್ದು ಬಿಟ್ಕೋಬೇಕು.
ಹ್ಞೂ ಸಾಕೋಣಂತಾಗ ಒಂದೆರಡು.
ಹೊಸ ಮನೆ ಗೃಹ ಪ್ರವೇಶಕ್ಕಿಲ್ಲ.
ಹ್ಞೂ, ಗೃಹಪ್ರವೇಶಕ್ಕೆ ಗೆಸ್ಟ್ ಅವರು, ಚೀಫ್ ಗೆಸ್ಟು.
ಹ್ಞೂ ಹಿಂಗೆ ಇಷ್ಟ.
ಒಂದೆರಡು ಚೇರ್ ಹಾಕಿ ಕುಂದ್ರಿಸ್ಬಿಡೋಣ.
ಹ್ಞೂ ಪೂಜೆಗೆ ಅವರೇ ಕೂತ್ಕೋಬೇಕು ಫಸ್ಟಿಗೆ.
ಹ್ಞೂ ಹ್ಞೂ
ವಿಘ್ನ ವಿನಾಯಕ ಅವನು, ಅವ್ರ ವಾಹನ ಅಲ್ಲ, ಅದಕ್ಕೆ.
ಅದಕ್ಕೆ ಫಸ್ಟ್ ಅವ್ರನ್ನೇ ಕರ್ಕೊಂಡು ಹೋಗಿ ಇಟ್ಬಿಡೋಣ.
ಹ್ಞೂ
ಹ್ಞೂ, ಬಾಯ್.
ಬಾಯ್.
ನೀಟಾಗಿ ಮಾಡಪ್ಪಿ.
ಹ್ಞೂ ಬಾಯ್.
<laughs>